ನನ್ನ ಪ್ರೀತಿ ಕಾಣಿಸ್ತಿರ ಹೋಯ್ತು ನನಗೆ. ನಾನು ಏನು ಕೊಟ್ಟೆ ನಿನಗೆ? ಹೊಡೆದ ಬಡದ ಯಾವ ತೊಂದರೆ ಕೊಟ್ಟೆ? ಯಾರೇ ಆಗಲಿ ನನ್ನ ಮಗನ ಕರ್ಕೊಂಡ್ಬಂದು ಮೊಡ್ಲಲ್ಲಕ್ಕೆ ಸರ್, ನೀವೇ ನಮ್ಮ ದೇವರು.
ಕರ್ನಾಟಕ ಜನತೆಗೆ ಒಂದು ಕೈ ಮುಗಿತೀವಿ ನಾವು.
ಯೋಗೇಶ್ ಅಣ್ಣ ನಮ್ಮ ಪಾಲಕ್ ದೇವ್ರಂತ ಬಂದಿದ್ದೀವಿ. ಫೋನ್ ಮಾಡಿ ಕರ್ಕೊಂಬಂದ್ಬಿಡಿ ಸರ್.
ಎಂತೆಂತೋ ಬೇಡದಿರೋ ಕಚಡ ವಿಡಿಯೋಗಳೆಲ್ಲ ಕೋಟಿಗಟ್ಟಲೆ, ಲಕ್ಷಗಟ್ಟಲೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಮಾಡಿಸ್ತೀರಾ. ಒಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ.
ಭೂಮಿಗೆ ದೈವ ಒಂದೇನೇ ತಾಯಿ, ದಾರಿಗೆ ಒಂದೇ ಕೊನೆ, ರಾಗಿಗೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನ್ ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಈ ಯುವಕನ ಹೆಸರು ಶರತ್ ಕುಮಾರ್ ಅಂತ. ಈತ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ಹುಡುಗ ಮನೆಯಿಂದ ಕಾಣೆಯಾಗಿದ್ದಾನೆ. ಯಾಕೆ ಕಾಣೆಯಾಗಿದ್ದಾನೆ, ಏನ್ ವಿಷಯಕ್ಕೆ ಕಾಣೆಯಾಗಿದ್ದಾನೆ ಅಥವಾ ಎಲ್ಲಿ ಹೋಗಿದ್ದಾನೆ ಯಾವುದೇ ಮಾಹಿತಿ ಇಲ್ಲ. ಸೊ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟು ಇವರು ಹುಡುಕ್ಬಾರ್ದ ಜಾಗ ಎಲ್ಲ ಹುಡುಕ್ತಾ ಇದ್ದಾರೆ. ಊರು ಕೇರಿ ಅಂದೆ ಅಲಿತಾ ಇದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಊಟ ತಿಂಡಿ ಬಿಟ್ಟು ಅವರ ತಂದೆ ತಾಯಿ ನಿಜವಾಗ್ಲೂ ಬಹಳ ಕಷ್ಟ ಪಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ದಯಮಾಡಿ ಪ್ರತಿಯೊಬ್ರು ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಒಂದು ಮನೆಯಲ್ಲಿ ಇರ್ತಕ್ಕಂಥ, ಅದ್ರಲ್ಲೂ ಕೂಡ ಇವ್ರಿಬ್ರಿಗೂ ಕೂಡ ಒಬ್ಬನೇ ಮಗ ಇರೋದು. ಸೊ ಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡುವಂತವ್ರು ಪ್ರತಿಯೊಬ್ರು ನಿಮ್ಮ ಕೈಲಾದ್ರೆ ದಯವಿಟ್ಟು ಮತ್ತೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಹೋಗಿದಾನೋ, ಯಾವ ಕಾರಣಕ್ಕಾಗಿ ಮನೆ ಬಿಟ್ಟು ಹೋಗಿದಾನೋ ಏನೂ ಗೊತ್ತಿಲ್ಲ. ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.